ರೋಡು ಅಷ್ಟೇ ಇದೆ, ವೆಹಿಕಲ್ ಜಾಸ್ತಿ ಆಗಿದೆ. ಜನಕ್ಕೆ ಆರು ಏಳು ಗಂಟೆಗೆ ಹತ್ತು ಕಿಲೋಮೀಟರ್ ಮೇಲೆ ನಾವು ಮೂವ್ಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ, ಅಂಥ ಪರಿಸ್ಥಿತಿ ಟ್ರಾಫಿಕ್ ಇದೆ. ರಾಮಲಿಂಗಾರೆಡ್ಡಿ ಅವರು ಅವರು ಒಂದು ರಾಗಿಗುಡ್ಡದಿಂದ ಇದುವರೆಗೂ ಸಿಲ್ಕ್ ಬೋರ್ಡ್ವರೆಗೂ ಒಂದು ಟ್ರಯಲ್ ಬೇಸಿಸ್ ಅವರು ಬೆಂಗಳೂರು ಮಿನಿಸ್ಟರ್ ಆಗಿದ್ದಾಗ ಮಾಡಿದ್ದಾರೆ. ಮೊನ್ನೆ ಪ್ರೈಮ್ ಮಿನಿಸ್ಟರ್ಗೂ ತೋರಿಸ್ದೆ ನಾನು, he was so very happy. ಏ ಒಳ್ಳೆ ಕೆಲಸ ಡಿ ಕೆ, ಇದನ್ನು ಮುಂದುವರ್ಸು, ಮೇಲ್ಗಡೆ ಸೋಲಾರ್ ಬರಬೇಕು ಅಂತ ನಮ್ಮ ಚೀಫ್ ಮಿನಿಸ್ಟ್ರು ಇದ್ದರು, ಸೋಮಣ್ಣ ಅವರು ಇದ್ರು, ಅವ್ರ ಎದುರುಗಡೆನೇ ಹೇಳಿದ್ರು, I am not looking at business, I am not looking at finance. ನಾನು ಈ ಬೆಂಗಳೂರಿಗೆ ಪ್ಯಾಷನ್ ಆಗಿ ಬಂದಿದ್ದೀನಿ, ಇಲ್ಲಿ ರಾಜಕಾರಣ ಮಾಡ್ತಾ ಇದ್ದೀನಿ, ನಮ್ಮದೇ ಅಂತ ಇತಿಹಾಸ ಇದೆ. ನಾನು ಏನಾದ್ರು ಒಂದು ಈ ಬೆಂಗಳೂರಿಗೆ, ಈ ರಾಜ್ಯಕ್ಕೆ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಬೇಕು ಅನ್ನೋದ್ರಿಂದ ಇದೊಂದು ತೀರ್ಮಾನ ನಾನು ತೆಗೆದುಕೊಂಡೆ.
ಉಪಮುಖ್ಯಮಂತ್ರಿಗಳು ಒಂದು ಕಡೆ ಮಾತಾಡ್ತಾ it is a game changer ಅಂತ ಹೇಳಿದ್ದಾರೆ ಈ ಟನಲ್ ರೋಡಿಗೆ ಸಂಬಂಧಪಟ್ಟಂತೆ. ನಾನು ಅವರಿಗೆ ಕೇಳಲಿಕ್ಕೆ ಬಯಸೋದು, ಸುರಂಗ ರಸ್ತೆ ದೀರ್ಘಾವಧಿಯಲ್ಲಿ ಸಂಚಾರ ದಟ್ಟಣೆ ಸಮಸ್ಯೆಯನ್ನು ಬಗೆಹರಿಸುವುದಿಲ್ಲ ಅನ್ನೋದನ್ನು ಸಾರಿಗೆ ಸಂಸ್ಥೆ ಅಧ್ಯಯನಗಳು ತೋರಿಸ್ತವೆ. ಹೇಗೆ ಇದು ಗೇಮ್ ಚೇಂಜರ್ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕು. ಇನ್ನೊಂದು, ಡಿ ಪಿ ಆರ್ ಸಿದ್ಧಪಡಿಸೋದಕ್ಕೆ ತಾವೇನು ರೋಡ್ರಿಕ್ ಕನ್ಸಲ್ಟೆಂಟ್ ಪ್ರೈವೇಟ್ ಲಿಮಿಟೆಡ್ ನವದೆಹಲಿಯವರಿಗೆ ವಹಿಸಿದ್ದೀರಲ್ಲ, ಅವರು ಈಗಾಗಲೇ ಒಂದು ಬ್ಲಾಕ್ ಲಿಸ್ಟೆಡ್ ಕಂಪನಿ ಅಂತಕ್ಕಂಥ ಆರೋಪ ಇದೆ. ಮತ್ತು ಡಿ ಪಿ ಆರ್ ವೆಚ್ಚ ನೋಡಿ, ಮೆಟ್ರೋದ ಡಿ ಪಿ ಆರ್ ವೆಚ್ಚ ಒನ್ ಪಾಯಿಂಟ್ ಸಿಕ್ಸ್ ಕ್ರೋರ್ ಆದರೆ ಇದು ನೈನ್ ಪಾಯಿಂಟ್ ಫೈವ್ ಕ್ರೋರ್, ಅಂದರೆ ಒಂಬತ್ತೂವರೆ ಕೋಟಿ, ಆರು ಪಟ್ಟು ಹೆಚ್ಚಳ. ಯಾಕೆ ಇದು ಹೆಚ್ಚಳ ಆಯಿತು? ಮತ್ತು ಇದರಲ್ಲಿ ನೂರಕ್ಕೂ ಹೆಚ್ಚು ಪುಟಗಳನ್ನು ನಮ್ಮ ಮೆಟ್ರೋದ ಭೂಗತ ಕಾರಿಡಾರ್ ವರದಿಯಿಂದ ನಕಲಿ ಮಾಡಲಾಗಿದೆ. ಇದೊಂದು cut and paste expert job, feasibility report, Nashik ಮತ್ತು ಮಲೆಗಾಂವ್ ಸಂಚಾರದ ದತ್ತಾಂಶಗಳನ್ನು ಬೆಂಗಳೂರು ಸುರಂಗ ರಸ್ತೆಗೆ, ಅಂದರೆ ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಮತ್ತು ಮಲೆಗಾಂವ್ ಸಂಚಾರದ ದತ್ತಾಂಶಗಳನ್ನು ಬೆಂಗಳೂರು ಸುರಂಗ ರಸ್ತೆ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ ಅನ್ನೋದು ಕೂಡ ಈ ಒಂದು ಡಿ ಪಿ ಆರ್ ಕಂಪನಿಗೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಇದೆ. ನೀವೀಗ ಹೆಬ್ಬಾಳ ಸಿಲ್ಕ್ ಬೋರ್ಡಿಗೆ ಹದಿನೆಂಟು ಸಾವಿರದ ಐನೂರು ಕೋಟಿ, ನಾಯಂಡನಹಳ್ಳಿಗೆ ಇಪ್ಪತ್ತೆಂಟು ಸಾವಿರ ಕೋಟಿ ವೆಚ್ಚವನ್ನು ಉಲ್ಲೇಖ ಮಾಡಿದ್ದೀರಿ. ಮೇಲ್ಮೈ ರಸ್ತೆಗಳ ದಟ್ಟಣೆ ಸಂ ತಪ್ಪಿಸೋದಕ್ಕೆ ಅಂತ ಹೇಳಿದ್ದೀರಿ, ಸಂಚಾರ ದಟ್ಟಣೆಯನ್ನು ತಪ್ಪಿಸೋದಕ್ಕೆ ಈ ಪೆರಿಫರಲ್ ಇದು ಟನಲ್ ರೋಡ್ ಉದ್ದೇಶ ಅಂಥೇಳಿ. ಕೇವಲ ಕಾರುಗಳು ಮಾತ್ರ ಸಂಚರಿಸಿದರೆ ಹೇಗೆ ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಹೇಳಬೇಕು. ಯಾಕೆಂದರೆ ಒಂದು ಕೋಟಿ ಸಭಾಪತಿಗಳೇ, ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ನಮ್ಮ ರಾ ಬೆಂಗಳೂರಿನಲ್ಲಿ ವಾಹನಗಳಿದ್ದಾವೆ. ಪ್ರತಿ ವರ್ಷ ಪ್ರಯಾಣಿಕರು ನೂರ ಹದಿನೇಳು ಗಂಟೆಗಳ ಕಾಲ ಒಂದು ವರ್ಷಕ್ಕೆ ಟ್ರಾಫಿಕ್ ಜಾಮ್ನಲ್ಲಿ ಸಿಗಾಕೊಳ್ತಾರೆ ಅಂತ ಹೇಳ್ತಾ ಇದೆ. ನಮಗೆ ಹದಿನೆಂಟು ಸಾವಿರ ಬಿ ಎಮ್ ಟಿ ಸಿ ಬಸ್ಗಳ ಅವಶ್ಯಕತೆ ಇದೆ ಇಲ್ಲಿಯ ಜನಸಂಖ್ಯೆಗೆ. ನಮ್ಮ ಹತ್ರ ಇರುವಂಥ ಬಿ ಎಮ್ ಟಿ ಸಿ ಬಸ್ಗಳು ಆರು ಸಾವಿರದ ಎಂಟುನೂರ ಮೂವತ್ತೈದು. ಹೀಗಿರಬೇಕಾದ್ರೆ ವಿಮಾನ ನಿಲ್ದಾಣಕ್ಕೆ ಹೋಗಬೇಕು ಅಂದರೆ ಎಪ್ಪತ್ತೆರಡು ಪ್ರತಿಶತ ಪ್ರಯಾಣಿಕರು ಸ್ವಂತ ವಾಹನ ಕಾರನ್ನೇ ಬಳಸ್ತಾರೆ. ನೀವು ಹೇಗೆ ಇದರಲ್ಲಿ ಸಂಚಾರ ದಟ್ಟಣೆ ತಪ್ಪಿಸ್ಬೋದು ಅನ್ನೋದನ್ನು ಹೇಳಬೇಕು. ಆಮೇಲೆ ಉಳಿದ ಪ್ರಶ್ನೆಗಳನ್ನ ಕೇಳ್ತೀನಿ.
ಉತ್ತರ.
ಅಧ್ಯಕ್ಷರೇ,
ಏನೇನು ತಗಲಾಕೊಂಡಿರಿ ನೀವು?
ಸಿ ಟಿ ರವಿಯವರು ಬಹಳ ಪ್ರಮುಖವಾದಂಥ ಪ್ರಶ್ನೆ ಕೇಳಿ ಮೈಕ್ ಇಲ್ಲ,
ಇಲ್ಲಿ ಮೈಕ್ ಕರೆಕ್ಟ್ ಇದೆ,
ಅವರು ಹೋಮ್ವರ್ಕ್ ಮಾಡು ಬಂದಿದ್ದಾರೆ. ಇದು ಅಧ್ಯಕ್ಷರೇ, ಅವರೇ ಹೇಳಿದ್ರು ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಇದೆ ಅಂತ. ನಾನು ಹಿಂದೆ ಈ ಮನೇಲಿ ಏನು ಟ್ರಾಫಿಕ್ ವೆಹಿಕಲ್ಸ್ ವೆಹಿಕಲ್ಸ್ ಇದೆ, ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಇದು ಅಫಿಷಿಯಲ್ ರಿಜಿಸ್ಟ್ರೇಷನ್ನು. ಸುಮಾರು ನಲವತ್ತು ಲಕ್ಷ ವೆಹಿಕಲ್ಲು ಬೆ ದಿನ ಬೆಂಗಳೂರಿಂದ ಹೊರಗಡೆ ಬರ್ತಾ ಇರ್ತದೆ. ನೀವು ಬರ್ತೀರಿ, ನಾನು ಬರ್ತೀನಿ, ಇನ್ನೊಂದು ಬರ್ತೀನಿ, ಎಲ್ಲ ಬರ್ತಾ ಇರ್ತದೆ. ಆಲ್ಮೋಸ್ಟ್ ಒನ್ ಲ್ಯಾಕ್ ಸೆವೆಂಟಿ ನಾನು ಟ್ರಾಫಿಕ್ ಅವ್ರ ಹತ್ರ ಮಾತಾಡ್ತಿದ್ದೆ. ಅವರೆಲ್ಲ ಇದನ್ನು ಕ್ಯಾಮ್ರಾಗಳೆಲ್ಲ ಇಟ್ಟು ಲೆಕ್ಕ ಹಾಕೊಂಡಿದ್ದಾರೆ. ಬೆಂಗಳೂರು ಪಾಪ್ಯುಲೇಷನ್ನು ಇಪ್ಪತ್ತೈದು ವರ್ಷದಿಂದ ನಾನು ಯು ಡಿ ಮಿನಿಸ್ಟರ್ ಇದ್ದೆ, ಆಗ ಎಪ್ಪತ್ತು ಲಕ್ಷ ಇತ್ತು. ಈಗ ಒಂದು ಕೋಟಿ ನಲವ ನಲವತ್ತು ಲಕ್ಷ ಆಗಿದೆ ಪಾಪ್ಯುಲೇಷನ್. ಎಲ್ಲ ಬಂದವರು ಯಾರು ವಾಪಸ್ ಹೋಗ್ತಾ ಇಲ್ಲ. ನಾನು ಹೋಗ್ತಾ ಇಲ್ಲ, ನೀವು ವಾಪಸ್ ಹೋಗ್ತಾ ಇಲ್ಲ, ಸಿದ್ದರಾಮಯ್ಯನವರು ಹೋಗ್ತಾ ಇಲ್ಲ, ಯಾರು ಹೋಗ್ತಾ ಇಲ್ಲ, ಎಲ್ಲ ಇಲ್ಲೇ ಇದ್ದೀವಿ ನಾವು, ಬೆಂಗಳೂರಲ್ಲೇ ಸೇರ್ಕೊಬಿಟ್ಟಿದ್ದೀವಿ.
ಕರೆಕ್ಟ್.
ಏನು ಮಾಡೋಕ್ಕಾಗಲ್ಲ, ನಮ್ಮ ವೆದರು, ನಮ್ಮ ಕಲ್ಚರು ಮತ್ತೊಂದೆಲ್ಲ ಇದೆ. ಮೊನ್ನೆ ತಾನೇ ಪ್ರೈಮ್ ಮಿನಿಸ್ಟ್ರು ಬಂದಿದ್ದರು, ಸಿ ಟಿ ರವಿಲೆಲ್ಲ ಕಾಣಲಿಲ್ಲ ನನಗೆ. ಪ್ರೈಮ್ ಮಿನಿಸ್ಟರ್ ಬಂದಂಥ ಸಂದರ್ಭದಲ್ಲಿ ಅವ್ರು ಏನು ಹೇಳಿದ್ರು ಅಂತಂದರೆ, ಇಡೀ ಭಾರತವನ್ನು ಭಾರತದಲ್ಲಿ ಬೆಂಗಳೂರು ಮುಖಾಂತರ ನಾವು ನೋಡ್ತಾ ಇದ್ದೀವಿ ಅನ್ನೋದನ್ನು ನೋಡಿದ್ರು. ಅವ್ರು ಏನೇನು ಬೆಂಗಳೂರಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಮುಂದಕ್ಕೆ ಏನಾಗಬೇಕು ಅನ್ನೋದು ಕೂಡ, it this a global city ಅನ್ನೋದು ಕೂಡ ಅವರು ಹಿಂದೆ ವಾಜಪೇಯಿ ಹೇಳಿದ ಮಾತನ್ನು ಮತ್ತೆ ಅವರು ಸರ್ಟಿಫೈ ಮಾಡಿಬಿಟ್ಟು ಹೋಗಿದ್ದಾರೆ. ಇದು ಬರೀ Congress ಮಾಡ್ತು ಅಂತ ನಾನು ಹೇಳೋದಿಲ್ಲ, ಎಲ್ಲ ಪಕ್ಷವರು ಸೇರಿ ಇದನ್ನು ಮಾಡಿದ್ದಾರೆ. ನಮ್ಮ ಬೆಂಗಳೂರಿನೆಲ್ಲ ವಿದ್ಯಾವಂತರು, ಬುದ್ಧಿವಂತರು, ಪ್ರಜ್ಞಾವಂತರು, ಬೇಸಿಕ್ ಎಜುಕೇಷನ್ನು, ಟೆಕ್ನಾಲಜಿ ಎಲ್ಲ ಕೂಡ ಇದಕ್ಕೆ ಕಾರಣ ಇದೆ. ಇಲ್ಲಿ ಹವಾಗುಣನೂ ಕಾರಣ ಇದೆ. ಜನ ಬರ್ತಾ ಇದ್ದಾರೆ, ಪ್ರತಿ ವರ್ಷ ನಮಗೆ ಆ್ಯಡ್ ಆಗ್ತಾ ಇದೆ. ಸುಮ್ಮನೆ ನಿಮ್ಗೆ ಹೇಳೋದಾದರೆ ಇಪ್ಪತ್ತೈದು ಲಕ್ಷ ಇಂಜಿನಿಯರ್ಸು, ಯಾರು ಇಂಜಿನಿಯರ್ಸ್ ಇದ್ದಾರೆ, I T professionals ಇಲ್ಲಿದ್ದಾರೆ. ಅದೇ ಕ್ಯಾಲಿಫೋರ್ನಿಯಾದಲ್ಲಿ ಬರೀ ಹದಿಮೂರು ಲಕ್ಷ ಇದ್ದಾರೆ. ಅಂದರೆ ಬರೀ I T professional ಇಷ್ಟು ದೊಡ್ಡ, ಒಂದು ನಿಮಿಷ ಒಂದು ನಿಮಿಷ ಪ್ಲೀಸ್ ವಿಶ್ವನಾಥ್. ಅಂದರೆ ಇದನ್ನ ಸಿಲಿಕಾನ್ ವ್ಯಾಲಿ ಅಂತ ಏನು ನಾವು ಕರಿತೀವಿ, I T professionals ಎಲ್ಲದಕ್ಕೂ ಕೂಡ ಇದೆ. ನಾನು ಮಿಕ್ಕಿದ ಬೆಂಗಳೂರು ಬಗ್ಗೆ ಹೆಚ್ಚಿಗೆ ನಾನು ಪ್ರಶಂಸೆ ಮಾಡಬೇಕಾದಿಲ್ಲ. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಏನಂತಂದರೆ, ನಮ್ಮ ನ್ಯೂ ಡೆಲ್ಲಿ ಥರ, ನ್ಯೂ ಡೆಲ್ಲಿ ಅಂದರೆ ಓಲ್ಡ್ ಡೆಲ್ಲಿ ಮಾತಾಡ್ತಾ ಇಲ್ಲ, it is not a plan city. ಕೆಂಪೇಗೌಡರು ಭಾಳ ವಿಚಾರದಲ್ಲಿ ಮಾಡಿದ್ರು. ರೋಡು ಅಷ್ಟೇ ಇದೆ, ವೆಹಿಕಲ್ಲು ಜಾಸ್ತಿ ಆಗಿದೆ.
ಜನಕ್ಕೆ ಆರು ಏಳು ಗಂಟೆಗೆ ಹತ್ತು ಕಿಲೋಮೀಟರ್ ಮೇಲೆ ನಾವು ಮೂವ್ಮೆಂಟ್ ಮಾಡೋಕ್ಕಾಗ್ತಾಯಿಲ್ಲ, ಅಂಥ ಪರಿಸ್ಥಿತಿ ಟ್ರಾಫಿಕ್ ಇದೆ. ನನ್ನ ಮನೆ ಮಕ್ಕಳೇ ನನ್ನ ಬಾಯಿ ಬಂದಾಗ ಬೈತಾ ಇದ್ದಾರೆ ಡೈಲಿ, ಏನಪ್ಪ ನಾನು ಅಲ್ಲಿಂದ ಬರ್ಬೇಕಾದ್ರೆ ಎರಡು ಗಂಟೆ ಆಗ್ತಾಯಿದೆ, ಒಂದೂವರೆ ಗಂಟೆ ಆಗ್ತಿದೆ, ಮೂರು ಗಂಟೆ ಆಗ್ತಾಯಿದೆ ಅಂತ ಬೈ ಮನೆಯಲ್ಲೇ ಬೈಸ್ಕೊಳ್ತಾ ಇದ್ದೀನಿ ನಾನು. ಇಂಥ ಪರಿಸ್ಥಿತಿ ಇದೆ. ನಾವು ಈಗ ಟೂ ತೌಸಂಡ್ ತರ್ಟೀನ್ ಬಂದ ಮೇಲೆ, ಆ ಜಡ್ಜ್ಮೆಂಟ್ ಬಂದ ಮೇಲೆ ಒಂದು ಫೇರ್ ಅಂಡ್ ಕಾರ್ಪೊರೇಷನ್ ಕೊಡ್ಬೇಕಾರೆ ಈಗೆಲ್ಲ ಪ್ರಾಪರ್ಟಿ ವ್ಯಾಲ್ಯೂ ಯಾವ ಮೈನ್ ರೋಡ್ ತೊಗೊಂಡ್ರು ಹತ್ತು ಸಾವಿರ ರೂಪಾಯಿ ಕಡಿಮೆ ಎಲ್ಲೂ ಇಲ್ಲ. ಕೆಲವು ಕಡೆ ಇಪ್ಪತ್ತು ಸಾವಿರ ಇದೆ, ಕೆಲವರು ಮೂವತ್ತು ಸಾವಿರ ಇದೆ, ಕೆಲವರು ಇದೆ. ಅದಕ್ಕೆ ಡಬಲ್ ಕೊಡಬೇಕಾಗ್ತದೆ, ಬಿಲ್ಡಿಂಗು ಕೊಡಬೇಕಾಗ್ತದೆ. ಯಾವ ಸರ್ಕಾರ ಕೂಡ ಆ ರೀತಿ ಕಾಂಪನ್ಸೇಷನ್ ಕೊಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಿಂದೆ ನಾನು ಇಲ್ಲೇನೆ ನಾನು ಟಿ ಡಿ ಆರ್ ರೂಲ್ ತೆಗೆದುಕೊಂಡು ಬಂದೆ, ಬಾಂಬೆಗೆ ಹೋಗಿ ನೋಡ್ಕೊಂಡು ಬಂದು ಹಿಂದೆ ಟಿ ಡಿ ಆರ್ ರೂಲ್ ತಗೊಂಡು ಬಂದೆ. ಅದು ಬೇಕಾದಷ್ಟು ಹೆಚ್ಚು ಕಮ್ಮಿ ಆಯಿತು, ಪ್ರಾಬ್ಲಮ್ ಆಗಿದೆ. ಯಾರು ಕೂಡ ತನ್ನ ಆಸ್ತಿನ ಮೈನ್ ರೋಡಲ್ಲಿರೋ ಪ್ರಾಪರ್ಟಿನ ಒಡ್ಕೊಂಡು ಹೋಗೋಕ್ಕೆ ಬಿಡಲಿಕ್ಕೆ ತಯಾರಿಲ್ಲ. ಎಲ್ಲ ಕೋರ್ಟು ಲಿಟಿಗೇಷನ್. ಬರೀ ಮೆಟ್ರೋ ಮಾತ್ರ ಸ್ವಲ್ಪ ಸಕ್ಸಸ್ಫುಲ್ ಆಗಿದೆ ಅಷ್ಟೇ, ಈ ಮೆಟ್ರೋ ಮಾಡ್ತು. So road widening is impossible. ಎಲ್ಲೆಲ್ಲಿ ಪೆರಿಫೆರಲ್ ಮಾಡ್ಲಿಕ್ಕೆ ಸಾಧ್ಯನೋ ಇದನ್ನ ಡಬಲ್ ಡೆಕ್ಕರ್ ಮಾಡಲಿ, ಇದನ್ನ ಫ್ಲೈಓವರ್ ಮಾಡ್ಲಿಕ್ಕಾಗಿದೆ, ಒಂದಷ್ಟು ಮಾಡಿಬಿಟ್ಟಿದ್ದಾರೆ, ಬೆಂಗಳೂರಲ್ಲಿ ಮಾಡಿಬಿಟ್ಟಿದ್ದಾರೆ. ಈ ಮಧ್ಯೆ ಮೆಟ್ರೋ ಬಂದ್ಬಿಡ್ತು. ಮೆಟ್ರೋ ಬಂದ ಮೇಲೆ ಮೆಟ್ರೋ ಇಂದ ಇದನ್ನ ಕಡಿಮೆ ಆಗ್ತಿದೆ ಅಂತೇಳಿ ಮೆಟ್ರೋನ ಲೈನ್ ಹಾಕ್ಬಿಟ್ಟಿದ್ದಾರೆ. ಆ ಮೆಟ್ರೋ ಲೈನ್ ಹಾಕಿದ ಮೇಲೆ ಅಲ್ಲಿ ಆ ಮೆಟ್ರೋ ಹಾಕಿರೋ ಕಡೆ ನಾವು ಹೊಸದಾಗೆ ಫ್ಲೈಓವರ್ ಮಾಡೋಕ್ಕಾಗ್ತಾ ಇಲ್ಲ. It is not possible. ನಾನೆಲ್ಲ ನೋಡಿದ್ದೀನಿ, ಫೀಸಿಬಿಲಿಟಿ ನೋಡಿದ್ದೀನಿ. ನಾನು ಪೂನಾಲ್ಲಿ ಹೋಗಿ ನೋಡ್ಕೊಂಡು ಬಂದೆ, ಬೇರೆ ಕಡೆ ಎರಡು ಮೂರು ನೋಡ್ಕೊಂಡು ಬಂದೆ. ಪಾಪ ಆ ಇವರು ನಮ್ಮ ಸೆಂಟ್ರಲ್ ಹೈವೇ ಮಿನಿಸ್ಟ್ರು ನಮ್ಮ ಗಡ್ಕರಿ ಸಾಹೇಬರು ಅಲ್ಲೊಂದು ಮಾಡೆಲ್ ಮಾಡಿದ್ದಾರೆ, ಡಬಲ್ ಡಕ್ಕರ್ ಅಂತ ಒಂದು ಮಾಡಿದ್ದಾರೆ, ಅದನ್ನು ನೋಡ್ಕೊಂಡು ಬಂದೆ. ರಾಮಲಿಂಗಾರೆಡ್ಡಿ ಅವರು ನಮ್ಮ ಮಿನಿಸ್ಟ್ರ್ ಇದ್ದಂಥ ಸಂದರ್ಭದಲ್ಲಿ ಅವರು ಒಂದು ರಾಗಿಗುಡ್ಡದಿಂದ ಇದುವರೆಗೂ ಸಿಲ್ಕ್ ಬೋರ್ಡ್ವರೆಗೂ ಒಂದು ಟ್ರಯಲ್ ಬೇಸಿಸ್ ಅವರು ಬೆಂಗಳೂರು ಮಿನಿಸ್ಟರ್ ಆಗಿದ್ದಾಗ ಮಾಡಿದ್ದಾರೆ. It is a very unique project. ಮೊನ್ನೆ ಪ್ರೈಮ್ ಮಿನಿಸ್ಟರ್ಗೂ ತೋರಿಸ್ದೆ ನಾನು, he was so very happy. ಏ ಒಳ್ಳೆ ಕೆಲಸ ಡಿ ಕೆ, ಇದನ್ನು ಮುಂದುವರ್ಸು, ಮೇಲ್ಗಡೆ ಸೋಲಾರ್ ಬರಬೇಕು ಅಂತ ನಮ್ಮ ಚೀಫ್ ಮಿನಿಸ್ಟ್ರು ಇದ್ದರು, ಸೋಮಣ್ಣ ಅವರು ಇದ್ರು, ಅವ್ರ ಎದುರುಗಡೆನೇ ಹೇಳಿದ್ರು, ಶೋಭಾ ಕಾರಂಜಿದ್ರು, ಇದು ಒಳ್ಳೆ ಕೆಲಸ, you just go ahead ಅಂತ. ಈಗ ಅದನ್ನು ನಿಲ್ಲಿಸಬೇಕು ಅಂತೇಳಿ for the first time I have taken a decision in Bangalore. ನಲವತ್ತ ಮೂರು ನಲವತ್ತ ನಾಲ್ಕು ಕಿಲೋಮೀಟ್ರು ಆ ರೀತಿ ಡಬಲ್ ಡೆಕ್ಕರ್ ಇದನ್ನು ಫ್ಲೈಓವರ್ ಮಾಡಿ ಅದ್ರ ಮೇಲೆ ಇದನ್ನು ಹೋಗಬೇಕು, ರೈಲ್ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ವಿ ಬೆಂಗಳೂರು ಸಿಟಿಲಿ. ಯಾಕೆಂದರೆ ನಮಗೆ ಜಾಗ ಇಲ್ಲ, ಬೇರೆ ಜಾಗ ಇಲ್ಲ. ಅದಕ್ಕೆ ಕಾಸ್ಟ್ ಯಾರು ಕೊಡೋರು ಅನ್ನೋದು ಒಂದು ಪ್ರಶ್ನೆ. ಸೊ ನಮ್ಮ ಬೆಂಗಳೂರು ಬಿ ಬಿ ಎಂ ಪಿಗೂ ಮೆಟ್ರೋಗೂ ನ್ಯಾಯ ಪಂಚಾಯತಿ ಮಾಡಿ ರಾಜಿ ಮಾಡಿದ್ವಿ, ನೀವು ಅರ್ಧ ಕೊಡಿ ಅವ್ರು ಅರ್ಧ ಕೊಡಿ ಅಂತೇಳಿ ಒಂದು ತೀರ್ಮಾನ ಮಾಡಿದ್ವಿ, ಒಪ್ಕೊಂಡಿದ್ದೀವಿ. Almost forty four kilometres we are doing on that issue. Number two, ಈಗ ಇದು ಒಂದು ಎಲಿವೇಟೆಡ್ ಕಾರಿಡಾರು ಅನ್ನೋದು ಒಂದು ಇದೆ, ಎಲ್ಲ ಕಡೆನೂ ಹುಡುಕಿದ್ದೀನಿ. ನೂರ ಇಪ್ಪತ್ತ ನೂರ ಹದಿಮೂರು ಕಿಲೋಮೀಟ್ರಷ್ಟು ಎಲಿವೇಟೆಡ್ ಕಾರಿಡಾರ್ಗೆ ಡಿ ಪಿ ಆರ್ ಮಾಡಿ ಟೆಂಡರ್ ಕರೀಲಿಕ್ಕೆ ಅದನ್ನ ಸಿದ್ಧತೆ ಒಂದು ಮಾಡ್ಕೊಂಡಿದ್ದೀನಿ, ಟ್ರಾಫಿಕ್ ಮಾಡಲಿಕ್ಕೆ. ನೆಕ್ಸ್ಟ್ ಆಪ್ಷನ್ ಏನು?
ಏರ್ಪೋರ್ಟ್ಗೆ ಬರ್ಬೇಕಾದ್ರೆ ಟೈಮಿಂಗು, ಬೇರೆ ಕಡೆಯಿಂದ ಬರ್ಬೇಕಾದ್ರೆ ಮೂರು ಜಾಗ, ಬೇರೆ ಆಪ್ಷನ್ಸೇ ಇಲ್ಲ. ನಾನು ಬೇಕಾದಷ್ಟು ದೇಶಗಳಿಗೆ ಹೋಗಿದ್ದೀನಿ, ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ, ವಿಧಿನೇ ಇಲ್ಲ. ಟನಲ್ ಒಂದೇ ಒಂದು ಆಪ್ಷನ್ ವಾಸ್ ಸರ್. ನಾನು ಗಡ್ಕರಿ ಅವ್ರ ಹತ್ರ ಮಾತಾಡಿದೆ, ಏನು ಮಾಡೋದು, ನೀವು ಅಲ್ಲಿಂದ ನೆಲಮಂಗಲದಿಂದ ಫ್ಲೈಓವರ್ ಮಾಡಿಕೊಟ್ಬಿಟ್ಟಿದ್ದೀರಾ, ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಒಂದು ಫ್ಲೈಓವರ್ ಮಾಡಿದ್ದೀರಾ, ಏರ್ಪೋರ್ಟಿಂದ ಫ್ಲೈಓವರ್ ಮಾಡಿದ್ದೀರಾ, ಆಲ್ ನ್ಯಾಷನಲ್ ಹೈವೇಯಿಂದ ಬೆಂಗಳೂರು ಸಿಟಿ ಒಳಗಡೆಗೆ ಬಂದ್ಬಿಡ್ತದೆ, ಅದನ್ನು ನೀವೇ ಟೇಕ್ ಓವರ್ ಮಾಡಬೇಕು ಅಂತ ಹೇಳಿದೆ ನಾನು. ನೀವೇ ಮಾಡೋದಕ್ಕೇನೋ ಉತ್ತರ ಕೊಡಬೇಕು. ನಾನು ಚೀಫ್ ಮಿನಿಸ್ಟರ್ ಎಲ್ಲ ಹೋಗಿದ್ದು, ಅದಕ್ಕೇನು ಆಗಲ್ಲ, ಅದಕ್ಕೆ this is only alternative, ನೀನು ಹೋಗಿ ಮುಂಬೈಗೆ ಹೋಗು ಅಂತಂದ್ರು. ಮುಂಬೈಗೆ ಹೋದೆ, ಮುಂಬೈಲಿ ಹೋಗಿ ನೋಡಿದೆ, ಎಲ್ ಎನ್ ಟಿ ಅವರು ಟನಲ್ ಶುರು ಮಾಡಿದ್ದಾರೆ. ಅಲ್ಲಿ ಐದಾರು ಕಡೆ ಶುರು ಮಾಡಿದ್ದಾರೆ, ಕಾರ್ಪೊರೇಷನ್ ಅವರು ಐದಾರು ಕಡೆ ಟನಲ್ ಶುರು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಹೋಗಿ ಅವ್ರು ಏನೇನು ಕೊಟ್ಟಿದ್ದಾರೆ, ಅವ್ರೇನು ಮಾಡಿದ್ದಾರೆ ಅದನ್ನು ಕೂಡ ನಾನು ನೋಡ್ಕೊಂಡು ಬಂದಿದ್ದೀನಿ. ಬೇರೆ ಕಡೆ ಏನೇನಾಗಿದೆ ಎಲ್ಲ ಕೂಡ ನೋಡಿದ್ದೆ. ಮೊನ್ನೆ ರೀಸೆಂಟಾಗಿ ನಾನು ಬೇರೆ ಯಾವುದೋ ಒಂದು ದೇಶಕ್ಕೂ ಹೋಗಿದ್ದೆ, ನಾನು ಒಂದು ಹಾಲಿಡೇಗೆ ಹೋದಾಗ ಹೋಗಿದ್ದೆ, ಅಲ್ಲೂ ಹೋಗಿ ನಾನು ನೋಡ್ಕೊಂಡು ಬಂದಿದ್ದೆ. ಬೇರೆ ಏನ ಇಸ್ರೇಲ್,
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದ್ರು ಬೋಸ್ಟನ್ನು, ಅಮೆರಿಕ, ವಾಷಿಂಗ್ಟನ್ ಎಲ್ಲ.
ಭಾಳ ಸಂತೋಷ,
ಅಲ್ಲಿ ಕೂಡ ರಸ್ತೆಗಳನ್ನು ನೋಡಿದಾಗ ನಿಮ್ಮನ್ನೇ ನೆನೆಸ್ಕೊಂಡ್ವಿ ನಾವೆಲ್ಲ, ಈ ಥರ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳಿ.
ಭಾಳ ಸಂತೋಷ. ಅದೇ ಮಾಡ್ತಾ ಇರೋದು ನಿಮ್ಮ ಬೈಕೆಯಂತೆ, ನಿಮ್ಮ ಆಸೆಯಂತೆ, ನಿಮ್ಮ ಬೈಕೆಯಂತೆ, ನಿಮ್ಮ ಆಸೆಯಂತೆ, ನಿಮ್ಮ ಆಶೀರ್ವಾದದಂತೆ ಇದನ್ನು ಮಾಡ್ತಾ ಇದ್ದೀನಿ.
ಹಾಂ, ಟೆನಲ್ ರೋಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಧನ್ಯವಾದ.
ಅಧ್ಯಕ್ಷರೇ, ಈಗ ಬೇರೆ ಆಪ್ಷನ್ಸ್ ಇಲ್ಲ, ಅದಕ್ಕೆ ನಾನು ಟನಲ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ಕ್ಯಾಬಿನೆಟ್ ಇದ್ದು ಒಂದಿನ ಎರಡು ದಿನ ಅಲ್ಲ, ಆಲ್ಮೋಸ್ಟ್ ಒಂದು ವರ್ಷ ಆರು ತಿಂಗಳು ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದೀವಿ, ಪ್ರೈಸ್ ಬಗ್ಗೆ ರಿಸರ್ಚ್ ಮಾಡಿದ್ದೀವಿ. ಈಗ ಕೇರಳ ಇದರಿಂದ ಚೈನಾಯಿಂದ ಮಿಷಿನ್ ತರಕ್ ಬಿಡ್ತಲ್ಲ, ಈಗ ಬೆಂಗಳೂರಲ್ಲಿ ನಡೀತಾ ಇದೆ. ನನ್ನ friend mister C T Ravi ಅವರು ಹೇಳಿದ್ರು, ಮೆಟ್ರೋದು ಟನಲ್ದು ಇದ್ರದ್ದು ಇದಿದೆ, ಕಡಿಮೆ ಬೆಲೆ ಇದೆ, ಇದು ಜಾಸ್ತಿ ಇದೆ. ಅದು ಆವತ್ತಿನ ಕಾಲದಲ್ಲಿ ಅದನ್ನು ಮಾಡಿದ್ದಾರೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದು small dia, that is very small dia, this is very big dia. ಇದು ಡಬಲ್ ಟ್ವಿನ್ ಟೇಬಲ್, ಇದು ಕಟ್ ಅಂಡ್ ಕವರ್ ಅಲ್ಲ ಇದು. ಅದು ಎಲ್ಲ ಅದನ್ನು ಮಾಡ್ಬೇಕಾದ್ರೆ ಕಟ್ ಅಂಡ್ ಕವರ್ ಎಲ್ಲ ಇದೆ. ಆ ಡಿ ಪಿ ಆರ್ ಕಾಸ್ಟ್ ಮಾಡೋಂಥ ಸಂದರ್ಭದಲ್ಲಿ ಇದೇ ಬೇರೆ, ಈ ಒಳಗಡೆ ಹೋಗ್ಬೇಕಾದಂಥ ಈ ಇದನ್ನು ಹೋಗ್ಬೇಕು, ಅದು ಸೇಫ್ ರೂಟ್ ಇತ್ತು, ಅದು ಒಳಗಡೆ ಜಾಸ್ತಿ ಬೇರೆ ಇರಲಿಲ್ಲ. ಇದು ಭಾಳ ಬಿಲ್ಡಿಂಗ್ ಒಳಗಡೆ ವಿಧಾನಸೌಧದ ಕೆಳಗಡೆನೇ ಇದನ್ನು ತೊಗೊಂಡು ಹೋಗ್ಬೇಕಾದ್ರೆ, ಇದು ರೋಡ್ ಕೆಳಗಡೆ ತೊಗೊಂಡು ಹೋಗೋಕ್ಕಾಗಲ್ಲ. ರೋಡ್ ಕೆಳಗಡೆ ತೊಗೊಂಡು ಹೋದ್ರೆ ಅಲ್ಲಿ ಕೆಲಸನ ನಾವು ರೋಡಲ್ಲಿ ನಿಲ್ಲಿಸ್ಬೇಕಾಗ್ತದೆ, ಯಾರ್ದೋ ಬಿಲ್ಡಿಂಗ್ ಕೆಳಗಡೆ ತೊಗೊಂಡು ಹೋಗ್ಬೇಕು. ಹೋಗ್ಬೇಕಾದ್ರೆ ಪ್ರತಿಯೊಂದು ಮೀಟ್ರಿಗೂ ಕೂಡ ಅದಕ್ಕೆ ಇದಕ್ಕೆ ಲಿಂಕ್ಗೆ ಹಾಕೊಟ್ಟು ಸೇಫ್ಟಿ ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಮಾಡಬೇಕಾಗ್ತದೆ. ಇದಲ್ಲದೆ ಇಲ್ಲಿರೋಂಥ ಶಿಲ್ಟು, ಇಲ್ಲಿರೋಂಥ ಇದನ್ನ ತೆಗೆದು ಈಚೆ ಎಲ್ಲರೂ ಹಾಕ್ಬೇಕಾದ್ರೆ ಎಲ್ಲಿ ಹಾಕ್ಬೇಕು ಅನ್ನೋದು ಕೂಡ ಒಂದು ತೀರ್ಮಾನ ಮಾಡಬೇಕಾಗಿದೆ. ಇವೆಲ್ಲ ಕೂಡ ವೆರಿ ಹೈಲಿ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಇದನ್ನ ಬಾಸ್ಟನ್ ಸಂಸ್ಥೆಯವ್ರ ಹತ್ರ ಕೂಡ ನಾವು ಇದನ್ನು ತೆಗೆದುಕೊಂಡು, ಇಂಟರ್ನ್ಯಾಷನಲ್ ಅವ್ರ ಹತ್ರ ತೆಗೆದುಕೊಂಡು, ಜೊತೆಗೆ ನ್ಯಾಷನಲ್ ಲೆವೆಲಲ್ಲಿ ಎಲ್ಲೆಲ್ಲಿ ನಡೀತಾ ಇದೆ ಅವ್ರ ಹತ್ರ ಚರ್ಚೆ ಮಾಡಿ ಮಾಡಿ ಇದಕ್ಕೊಂದು ತೀರ್ಮಾನ ಮಾಡಿದ್ದೀವಿ ಅಧ್ಯಕ್ಷೆ. ಸೊ ಇದಕ್ಕೆ ಟ್ರಾಫಿಕ್ ಸರ್ವೆ ಕೂಡ ನಾವು ಮಾಡಿದ್ದೀವಿ. ಬೇರೆ ಏನು ಆಪ್ಷನ್ಸೇ ಇಲ್ಲ. This is only the option. ಅದಕ್ಕೆ ಇಲ್ಲೇನು ನಮ್ಮ ಏರ್ಪೋರ್ಟಿಂದ ಬರ್ಬೇಕಾದ್ರೆ ಇಲ್ಲಿಗೆ ಬರ್ಬೇಕಾದ್ರೆ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಮುಕ್ಕಾಲು ಗಂಟೆ ಆಗೋಯ್ತದೆ. ಏರ್ಪೋರ್ಟಿಂದ ಅಲ್ಲ, ಬರೀ ಯಾವುದು ಹೆಬ್ಬಾಳ್ ಹೆಬ್ಬಾಳಿಂದ ಬರ್ಬೇಕಾದ್ರೆ ಇಲ್ಲಿಗೆ ಮುಕ್ಕಾಲು ಗಂಟೆ ಆಗೋಯ್ತದೆ. ಜಡ್ಜ್ಗಳೆಲ್ಲ ಹಿಡ್ಕೊಂಡು ನಮಗೆ ಬಾಯ್ ಬಂದಂಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ನಮ್ಮ ಆಫೀಸರ್ಸ್ಗೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಏನಿದು ನಾವು ಕೋರ್ಟ್ ಹಾಕಲಕ್ಕೆ ಅಲ್ಲೊಂದು ಸ್ಮಾಲ್ ಕ್ವಾರ್ಟರ್ಸ್ ಅವ್ರದ್ದು ಇದೆ, ಸಮಸ್ಯೆ ಇದೆ. I can understand the problem. Common ಮ್ಯಾನ್ಗೂ ಬೇಕಾದಷ್ಟು ಸಮಸ್ಯೆ ಇದೆ. ಅದಕ್ಕೋಸ್ಕರ ನಾವು ಅದಕ್ಕೊಂದು ಆಲ್ಟರ್ನೇಟಿವ್ ಒಂದೂವರೆ ಕಿಲೋಮೀಟ್ರ್ ಕೂಡ ನಾನು ರೆಡಿ ಮಾಡಿದ್ದೀನಿ. ಇದನ್ನು ಮಾಡಿ ದೀರ್ಘವಾಗಿ ಮಾತಾಡಿ ಇದನ್ನು ಸರ್ಕಾರದ ವತಿಯಿಂದ ಇದನ್ನು ಬಿಲ್ಡ್ ಆಪ್ರೇಟ್ ಟ್ರಾನ್ಸ್ಫರ್, ನಾನು ಇದನ್ನು ಹ್ಯಾಮ್ ಮಾಡಲ್ ಮಾಡಬೇಕು ಅಂತಿದ್ದೆ. ಅದಕ್ಕೆ ಚೀಫ್ ಮಿನಿಸ್ಟರ್ ಮಾಡಿದೆ, ಚೀಫ್ ಮಿನಿಸ್ಟರ್ ಬೇಡ ಕಣಯ್ಯ, you call international tender ಕರೆದು ಬೂಟ್ ಮಾಡು, ಅವರೇ ಬಂಡವಾಳ ಹಾಕೊಂಡು ಮಾಡಲಿ ಅಂತೇಳಿ, ಹಾಂ ಹಾಂ ಗ್ಲೋಬಲ್ ಟೆಂಡರ್ ಮಾಡು ಅಂತೇಳಿ ಗ್ಲೋಬಲ್ ಟೆಂಡರ್ನ ಕರೆಸಿಸಿ ಇದರಲ್ಲಿ ಫಾರ್ಟಿ ಪರ್ಸೆಂಟು ನಾವು ವಿ ಜಿ ಎಫ್ ಕೊಡುವಂಥದ್ದು, ಸಿಕ್ಸ್ಟಿ ಪರ್ಸೆಂಟು ಅವರೇ ಬಂಡವಾಳ ಹಾಕೊಂಡು ಮಾಡೋವಂಥದ್ದು, ಟೋಲ್ ಕಲೆಕ್ಟ್ ಮಾಡಲೇಬೇಕಾಗಿದೆ, ವಿಧಿ ಇಲ್ಲ ಅಂತೇಳಿ ಮಾಡಿದ್ದೀವಿ. ಒಂದು ಎಂಟುನೂರು ಕೋಟಿ ರೂಪಾಯಿ ಎಂಟುನೂರು ಕೋಟಿ ರೂಪಾಯಿ ಅಷ್ಟು ಲ್ಯಾಂಡ್ ಅಕ್ವಿಷನ್ ಆಗ್ತದೆ. ಎಲ್ಲ ಕಡೆ ಗೌರ್ಮೆಂಟ್ ಲ್ಯಾಂಡ್ ಇದೆ. ಈ ಸೇಂಟ್ ಜಾನ್ಸ್ ಹಾಸ್ಪಿಟಲ್ ಮಾತ್ರ ಒಂದು ಪ್ರೈವೇಟ್ ಲ್ಯಾಂಡ್ ಇದೆ, ಅದೊಂದು ಮಾತ್ರ ಮಾಡಬೇಕು. ಅವ್ರಿಗೆ ಟಿ ಡಿ ಆರ್ ಕೊಡೋದು, ದುಡ್ಡು ಕೊಡೋದು, ಅದೊಂದು ತೀರ್ಮಾನ ಮಾಡಿದ್ವಿ. ಈ ರೀತಿ ಮಾಡಿದ್ವಿ. ಪಾಪ ಕೆಲವರು ಇಲ್ಲಿ ಎಂ ಪಿಗಳು ಹೇಳಿದ್ರು, ಈ ಪ್ರಾಜೆಕ್ಟ್ ಮಾಡ್ತಾ ಇರೋದು ದುಡ್ಡು ಹೊಡೆಯಕ್ಕೆ ಮಾಡ್ತಾವ್ರೆ ಅಂತ ಕೂಡ ನನ್ನ ಮೇಲೆ ಆರೋಪ ಮಾಡಿದ್ರು. ಸಂತೋಷ. I am not looking at business, I am not looking at finance. ನಾನು ಈ ಬೆಂಗಳೂರಿಗೆ ಪ್ಯಾಷನ್ ಆಗಿ ಬಂದಿದ್ದೀನಿ, ಇಲ್ಲಿ ರಾಜಕಾರಣ ಮಾಡ್ತಾ ಇದ್ದೀನಿ, ನಮ್ಮದೇ ಅಂತ ಇತಿಹಾಸ ಇದೆ. ನಾನು ಏನಾದ್ರು ಒಂದು ಈ ಬೆಂಗಳೂರಿಗೆ, ಈ ರಾಜ್ಯಕ್ಕೆ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಬೇಕು ಅನ್ನೋದ್ರಿಂದ ಇದೊಂದು ತೀರ್ಮಾನ ನಾನು ತೆಗೆದುಕೊಂಡಿದ್ದೇನೆ. ಯಾವ ತನಿಖೆಗೂ ಕೂಡ ನಮ್ಮಲ್ಲಿ ಏನಾದ್ರು ತಪ್ಪಿದ್ರೆ, ಲೋಪ ಇದ್ರೆ, ಕರಪ್ಷನ್ ಇದ್ರೆ, ತಪ್ಪಿದ್ದು ಅಂದ್ರೆ anything I am ready to accept, face it, take your suggestion, take your cooperation. ಮೊನ್ನೆ ಪ್ರೈಮ್ ಮಿನಿಸ್ಟರ್ಗೂ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಇದು ಇಡೀ ಪ್ರಪಂಚ ನೀವು ಬೆಂಗಳೂರು ಬೆಂಗಳೂರು ಅಂತ ಹೊಗಳ್ತಾ ಇದ್ದೀರಿ, ಬರೀ ಖಾಲಿ ಕೈಲಿ ಹೋಗ್ಬೇಡಿ, ದುಡ್ಡು ಕೊಡಿ ಅಂತ ಅಂದ್ಬಿಟ್ಟು ಅವ್ರಿಗೂ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ, ಅವ್ರ ಹತ್ರನೂ ಮಾತಾಡಿದ್ದೀನಿ. ಅವರು go ahead D K, I am fully cooperative, ನಾನು ನೋಡ್ತೀನಿ, ನೀನು ರೆಪ್ರೆಸೆಂಟೇಷನ್ ನೋಡ್ತೀನಿ ಅಂತ ಕೂಡ ಅವರು ಕೂಡ ನನಗೆ ಆಶ್ವಾಸನೆ ಕೊಟ್ಟವ್ರೆ. ನಿಮ್ಮ ಪಾರ್ಟಿ ಅನೇಕ ಲೀಡರ್ಸ್, ಕೆಲವರು ರಾಜಕಾರಣದಲ್ಲಿ ಮಾತಾಡ್ತಾರೆ ಬಿಡಿ, ಈಗ ನೀವು ಎಷ್ಟೋ ಪ್ರಾಜೆಕ್ಟ್ ಮಾಡಿದ್ದೀರಿ, ಎಲ್ಲ ದುಡ್ಡು ಹೊಡೆಯಕ್ಕೆ ನೀವು ಮಾಡಿದ್ದೀರಾ, ನಿಮ್ಗೆ ಏನಾದ್ರು ಜನಕ್ಕೆ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನೀವು ಮಾಡಿರ್ತೀರಿ. ಹಂಗೆ ನಾನು ಕೂಡ ಈ ಬೆಂಗಳೂರಲ್ಲಿ ಅರ್ಬನ್ ಈ ಟನಲ್ಗೆ ಎಲಿವೇಟೆಡ್ ಕಾರಿಡಾರು, ಮೆಟ್ರೋಗೋ ಇದಕ್ಕೂ ಫ್ಲೈಓವರ್, ಈ ಡಬಲ್ ಡೆಕ್ಕರ್ ಸಿಸ್ಟಮು, ಈ ಬಫರ್ ರೋಡು, ಇವೆಲ್ಲ ಕೂಡ ಇಲ್ಲಿ ಬಂದದ್ದು ಏನಾದ್ರು ಒಂದು ಬಿಟ್ಟು ಹೋಗಬೇಕು ಬೆಂಗಳೂರಲ್ಲಿ ಅಂತ ಭಾಳ ಆಸೆ ಪಟ್ಟು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀನಿ. ನಿಮಗೂ ಅರ್ಥ ಆಗ್ತದೆ. Any suggestion you can give, ಯಾವ ತನಿಖೆ ಬೇಕಾದ್ರೆ ಬೇಕಾದ್ರೆ ಮಾಡಿಸಿ, ತಪ್ಪು ಮಾಡಿದ್ರು ಬೇಕಾದ್ರೆ ಶಿಕ್ಷೆಗೂ ಆಗಲಿ, ಬಟ್ ಈ ಪ್ರಾಜೆಕ್ಟ್ಗಳಂತೂ ಆಗಲಿ ಅನ್ನೋದು ನನ್ನ ಆಸೆ. ಆ ದೃಷ್ಟಿಯಿಂದ ಇದು ಮಾಡಿದ್ದೀನಿ. ಭಾಳ ಒಳ್ಳೆ ಕೆಲಸ ಮಾಡಿ ಈ ಕ್ವಶನ್ ಕೇಳಿದ್ದಾರೆ. So it is a right question. ರಾಜ್ಯದ ಜನಕ್ಕೂ ತಗೋಬೇಕು. ಇನ್ನು ಏನಾದ್ರು ತಿದ್ಕೊಳ್ಳಿದ್ರೆ ಬೇಕಾದ್ರೆ ಹೇಳಿ, Ready to accept your suggestions.
ಮಾನ್ಯ ಮಾನ್ಯ ಸಭಾ ಸಭಾಪತಿಗಳೇ ಸಭಾಪತಿಗಳೇ ಒಂದಷ್ಟು ಅವರ ಅಧ್ಯಯನದ ವರದಿಯನ್ನು ಕೊಟ್ಟರು.
ಸಾಕ್ರಿ, ಇಲ್ಲ ಮತ್ತೇನೇನು ಸಾಕಷ್ಟು ಹೇಳಿದಾರಲ್ರಿ, ಸಾಕು.
ನಾನು ಕೇಳೋದು ಬಾಟಲ್ ನೆಕ್ಕು ಸಂಚಾರ ದಟ್ಟಣೆಯನ್ನು ಹೇಗೆ ತಪ್ಪಿಸ್ತೀರಿ, ಅದ್ರ ಬಗ್ಗೆ ಒಂದು ಸ್ಪಷ್ಟವಾಗಿರುವಂಥ ಉದಾಹರಣೆ ಕೊಡಿ. ಇನ್ನೊಂದು, ಈಗ ಬ್ಲಾಕ್ ಲಿಸ್ಟೆಡ್ ಕಂಪ್ನಿ ನಾನು ಹೇಳಿದೆ, ಲಯನ್ ಇಂಜಿನಿಯರಿಂಗು, ಸಿನರ್ಜಿ ಇಂಜಿನಿಯರಿಂಗು, ಇವೆಲ್ಲ ಎನ್ ಎಚ್ ಎನಲ್ಲಿ ಬ್ಲಾಕ್ ಲಿಸ್ಟೆಡ್ ಆಗಿರ್ತಕ್ಕಂಥ ಕಂಪ್ನಿಗಳು. ಈಗ ಯಾಕೆ ಬ್ಲಾಕ್ ಲಿಸ್ಟೆಡ್ ಕಂಪ್ನಿಗಳನ್ನೇ ಇಟ್ಕೊಂಡು ನೀವು ಡಿ ಪಿ ಆರ್ ಮಾಡಿಸಿದ್ರಿ? ಅದರ ಬಗ್ಗೆ ಮತ್ತು ಕಟ್ ಆ್ಯಂಡ್ ಪೇಸ್ಟ್ ಬಗ್ಗೆ ನೀವು ಸ್ಪಷ್ಟವಾಗಿ ಉದಾಹರಣೆ ಕೊಡಲಿಲ್ಲ. ಈ ಕಟ್ ಆ್ಯಂಡ್ ಪೇಸ್ಟ್ ಆಗಿದೆ, ಕಟ್ ಆ್ಯಂಡ್ ಪೇಸ್ಟ್ ನೂರಕ್ಕೂ ಹೆಚ್ಚು ಪುಟಗಳು ಕಂಟೆಸ್ಟ್ ಪೇಸ್ಟ್ ಆಗಿದೆ ಅಂದರೆ ಆ ವರದಿಯ ಬಗ್ಗೆನೇ ಒಂದು ಅಪ್ ಒಂದು ಅಪನಂಬಿಕೆ ಪ್ರಾರಂಭ ಆಗುತ್ತೆ. ನಾನು ನಿಮ್ಮ ಬಗ್ಗೆ ಅಪನಂಬಿಕೆ ಅಲ್ಲ, ಈ ಆ ಕಂಪನಿ ಬಗ್ಗೆ ನಾನು ನಿಮ್ಮ ಬಗ್ಗೆ ಅಪನಂಬಿಕೆ ನಾನು ಪ್ರಶ್ನೆ ಮಾಡಿಲ್ಲ, ನೀವು ಅದನ್ನು ಸೇರಿಸಿ ಉತ್ತರ ಕೊಟ್ರಿ.
ಆಯ್ತು ಆಯ್ತು ಆಯಿತು ಆಯ್ತಪ್ಪ,
ಮತ್ತು ಆಧಾರ ಇಲ್ಲದೆ ಮಾಡಲ್ಲ, ಮಾಡೋದೇ ಇಲ್ಲ ಅಂತ ನಾನು ಹೇಳಲ್ಲ, ಆಧಾರ ಇಲ್ಲದೆ ಮಾಡಲ್ಲ. ಆಧಾರ ಸಿಕ್ಕಿದಾಗ ಮುಖ ಮುಲಾಜಿ ನೋಡ್ದಲೇ ಹೇಳ್ತೀವಿ, ಅದರಲ್ಲೇನು ಪ್ರಶ್ನೆ ಇಲ್ಲ. ಆಧಾರ ಇಲ್ಲದೆ ಮಾಡಲ್ಲ. ಈಗ ಇನ್ನೊಂದು, ಈಗ ನೀವು ಬಿ ಎಮ್ ಆರ್ ಸಿ ಎಲ್ನ ಕಾರ್ಯನಿರ್ವಾಹಕ ನಿರ್ದೇಶಕ ಹೆಗ್ಗರಡಿ ನೇತೃತ್ವದಲ್ಲಿ ವಿಚಾರಣೆಗೆ ಒಂದು ಸಮಿತಿ ಅಪಾಯಿಂಟ್ ಮಾಡಿದ್ರಿ, ವರದಿ ಕೊಟ್ಟಿದೆಯಾ? ಆ ವರದಿಲಿ ಏನಿದೆ ಇದ್ರ ಬಗ್ಗೆನೂ ಕೂಡ ಗಮನಕ್ಕೆ ತರಬೇಕು. ಮತ್ತೊಂದು ನೀವು ವಿಷಯಕ್ಕೆ ಗಮನ ನಮ್ಗೆ ಹೇಳಬೇಕಾಗಿರೋದು, ಈಗ ನೋಡಿ ಸಭಾಪತಿಗಳೇ, ಬೆಂಗಳೂರು ಮೈಸೂರು ಸಭಾಪತಿಗಳೇ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಅದು ನೂರ ಹತ್ತೊಂಬತ್ತು ಕಿಲೋಮೀಟ್ರು, ಎಂಟು ಸಾವಿರದ ನಾನ್ನೂರ ಎಂಬತ್ತು ಕೋಟಿ ರೂಪಾಯಿ ಅದಕ್ಕೆ ವೆಚ್ಚ, ಅಂದರೆ ಒಂದು ಕಿಲೋಮೀಟ್ರಿಗೆ ಎಪ್ಪತ್ತೊಂದು ಕೋಟಿ ವೆಚ್ಚ ಆಗುತ್ತೆ.
ಹೇಳ್ತೀನಿ ಕೇಳ್ತೀನಿ ಆಯ್ತು, ಮುಗಿಸಪ್ಪ ಸಾಕು. ಏ ಬಾರ ಇಲ್ಲಿ, ಏಯ್
ಅಟಲ್ ಸುರಂಗ ಅದು ಒಂಬತ್ತು ಕಿಲೋಮೀಟ್ರು, ಮುನ್ನೂರ ಅರವತ್ತೈದು ಕೋಟಿ ರೂಪಾಯಿ ಒಂದು ಕಿಲೋಮೀಟ್ರಿಗೆ ಖರ್ಚಾಗತ್ತೆ.
ಇಲ್ಲ ಇಲ್ಲೊಂದು ಮುಗಿದೋತು ಈ ಸಿ ಎಸ್
ಮುಂಬೈ ಕೋಸ್ಟಲ್ ರಸ್ತೆ ಇಪ್ಪತ್ತೊಂಬತ್ತು ಕಿಲೋಮೀಟ್ರು, ನಾನ್ನೂರ ನಲವತ್ತೈದು ಕೋಟಿ ಒಂದು ಕಿಲೋಮೀಟ್ರಿಗೆ ಖರ್ಚಾಗುತ್ತೆ. ನೀವು ಹೆಬ್ಬಾಳ ಸಿಲ್ಕ್ ಬೋರ್ಡ್ ಸುರಂಗ ಹದಿನಾರು ಕಿಲೋಮೀಟ್ರು ಹದಿನೆಂಟು ಸಾವಿರದ ಐನೂರು ಕೋಟಿ ಹೇಳಿದ್ದೀರಿ, ಸಾವಿರದ ನೂರ ಐವತ್ತಾರು ಕೋಟಿ ರೂಪಾಯಿ.
ಸಾಕು ಸಾಕ್ರಿ ರೀ ರವಿ, ಏನು ರೀ ಸ್ಟಡಿ ಮುಗಿಸಿ ಏನು ಭಾಷಣ ಮಾಡ್ತೀರಿ ನೋಡ್ರಿ.
ಸಭಾಪತಿಗಳ ಎರಡೇ ಪ್ರಶ್ನೆ, ಅಂತಿಮವಾಗಿ ಎರಡೇ, ಸಾವಿರದ ಐನೂರ ಸಾವಿರದ ನೂರ ಐವತ್ತಾರು ಕೋಟಿ ಒಂದು ಕಿಲೋಮೀಟ್ರಿಗೆ ಅಂತ ನೀವು ಅಪ್ರಾಕ್ಸಿಮೇಟಲ್ಲಿ ಹೇಳಿದ್ದೀರಿ. K M K R Pura Nayandahalli ಸುರಂಗ ಇಪ್ಪತ್ತೆಂಟು ಕಿಲೋಮೀಟ್ರು, ಎಂಟುನೂರ ತೊಂಬತ್ಮೂರು ಕೋಟಿ ರೂಪಾಯಿ ಒಂದು ಕಿಲೋಮೀಟ್ರಿಗೆ ಅಂತ ಅಪ್ರಾಮಿ ಅಪ್ರಾಕ್ಸಿಮೇಟಾಗಿ ಹೇಳಿದ್ದೀರಿ.
ಉತ್ತರ ಹೇಳಿ ಉಪಮುಖ್ಯಮಂತ್ರಿ.
ಈ ಕಂಪ್ಯಾರಿಟಿವ್ ನೀವು ಕಂಪ್ಯಾರಿಟಿವ್ ಮಾಡಿದಾಗ, ಅಟಲ್ ಸುರಂಗಕ್ಕೆ ಕಂಪ್ಯಾರಿಟಿವ್ ಮಾಡಿದಾಗ, ಮುಂಬೈ ಕೋಸ್ಟಲ್ ರೋಡಿಗೆ ಕಂಪ್ಯಾರಿಟಿವ್ ಮಾಡಿದಾಗ ಇದರ ಕಾಸ್ಟು ಮೋರ್ ದ್ಯಾನ್ ಡಬಲ್.
ಸಾಕು ಸಾಕು, ಉತ್ತರ ಹೇಳ್ತಾರೆ ಕೂಡ್ರಿ. ರವಿ ರವಿ
ಸಭಾಪತಿಗಳೇ, ಮೋರ್ ದ್ಯಾನ್ ಡಬಲ್. ಯಾಕೆ ಇದು ಮೋರ್ ದ್ಯಾನ್ ಡಬಲ್?
ಏನು ಕೇಳೋದೇ ಇಲ್ಲ ಹೇಳ್ದ
ನಾವೇನಂದರೆ ಸರ್ಕಾರದ ದುಡ್ಡಲ್ಲಿ ಕಾಮಗಾರಿ ಮಾಡಿಸಿ ಲಾಭ ಅವ್ರಿಗೆ ಕೊಡ್ತಾ ಇದ್ದೀರೇನೋ ಅಂತ ಅನುಮಾನ ಬರ್ತಾ ಇದೆ. ನೀವು ಬಿ ಜಿ ಕೊಡ್ತೀವಿ ಫಾರ್ಟಿ ಫಾರ್ಟಿ ಪರ್ಸೆಂಟ್ ಅಂತಂದ್ರಿ, ಇದು ಇನ್ನೊಂದು ನೈಸ್ ರೋಡ್ ಆಗಬಾರ್ದು, ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು, ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು ಅಂತಿದ್ರೆ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ.
ಅಲ್ಲ ಅಲ್ಲ, ಏ ರವಿ, ಏ ರವಿ, ನಾ ಹೇಳೋದೇನು ತಿಳ ಏನು?
ನಾನು ಅಭಿವೃದ್ಧಿಯೇ ಬೇಡ ಅಂತ ಹೇಳಲ್ಲ, ನಿಮ್ಮ ಕನಸಿಗೆ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಬೇಕು ಅನ್ನೋದು ಮಹತ್ವದ ಕನಸೆ, ಪ್ರತಿಯೊಬ್ಬ ರಾಜಕಾರಣಿಗೂ ಇರಬೇಕಾಗಿರೋದೇ
ಏ ರವಿ, ರವಿ, ಏ ರವಿ, ಹೇಳ್ಬೇಡಿ, ಉತ್ತರ ಹೇಳ್ಬೇಡಿ. ಏನು ನಿನ್ಗೆ ಕೇಳಂಗಿಲ್ಲ?
ಅಲ್ಲ. ಇಲ್ಲ ಸಭಾಪತಿಗಳೇ, ಸಭಾಪತಿಗಳೇ, ಇದು ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಏನು ಇದೇನು ಏನು ಕಿಮ್ಮತ್ತೇನ ಅಲ್ಲಿ? ನಾ ಹೇಳ್ತೀನಿ ಕೇಳ, ಬೆಲ್ಲ ಹೊಡೆದ್ರು ಕೇಳಂಗಿಲ್ಲ, ನಿನ್ನಿಂದ ಮಾತಾಡೋದನ್ನ.
ಈಗ ಈಗ ಈ
ಆಯ್ತು, ಉತ್ತರ ಹೇಳ್ರಿ.
ಉಪಮುಖ್ಯಮಂತ್ರಿ ಉತ್ತರ ಹೇಳಿ.
ಸ್ವಾಮಿ, ನಾನು ಪ್ರಶ್ನೆ ಏನು ಭಾಷಣ ಮಾಡಿಲ್ಲ, ನಾನು ಭಾಷಣ ಮಾಡಿಲ್ಲ, ನಾನು ಪಾಯಿಂಟ್ ಕ್ಲಾರಿಫಿಕೇಶನ್ ಪಾಯಿಂಟ್ ಕೇಳ್ತಾ ಇದ್ದೀನಿ.
ಕೂಡಿ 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 ಉತ್ತರ ಹೇಳಿ.
ಈ ಸದನ ಸದಸ್ಯನಾಗಿ, ರಾಜ್ಯದ ಜವಾಬ್ದಾರಿ ಇರೋನಾಗಿ, ಅವ್ರು ಹೇಗೆ ಮಹತ್ವಾಕಾಂಕ್ಷೆ ಸಾಕ್ಷಿ ಗುಡ್ಡೆ ಬಿದ್ದೋಗ್ಬೇಕು ಅಂತ ಹೇಳ್ತಿದಾರೋ ಆ ಸಾಕ್ಷಿ ಗುಡ್ಡೆಯೇ ಈ ಈ ರಾಜ್ಯದ ಮೇಲೆ ಬೀಳೋಗಾಗಬಾರ್ದು ಅಂತ ಕೇಳ್ತಾ ಹೇಳ್ತಾ ಇದ್ದೀನಿ.
ಹೋರಿ ಸದನ. ಏ ರವಿ, ಏನು ಅವ್ರಿಗೆ ಏನು ಇದೇ ಇಲ್ಲ ಅವಾಗ. ಏನ್ರಿ ಉತ್ತರ ಕೊಟ್ಟು ಮತ್ತೆ ಕೇಳಬೇಕು,
ಕೊಟ್ಟಿದ್ದಾರೆ. ಇಲ್ಲ, ಪ್ರಶ್ನೆಯು ಅಷ್ಟೇ ಗಂಭೀರ ಇದೆ, ಅದನ್ನು ಕೇಳಲಿ. ಅದು ಸ್ಪಷ್ಟವಾದ ಉತ್ತರ ಒಂದು ಸಾರಿ ಕೊಟ್ಟ ಮೇಲೆ ಇಡೀ ಸದನಕ್ಕೆ ಅರ್ಥ ಆದ್ರೆ ಮತ್ತೆ ಯಾರಿಗೂ ನಾವು ಪ್ರಶ್ನೆ ಕೇಳೋ ಅವಶ್ಯಕತೆ ಬರಲ್ಲ.
ಮತ್ತೆ ಕೇಳ್ಬೇಕು ಅವರು.
ಯಾಕಂದ್ರೆ ಬಹಳ ಜವಾಬ್ದಾರಿಯ ಪ್ರಶ್ನೆ, ಜವಾಬ್ದಾರಿಯ ಉತ್ತರ ಕೂಡ
ಬಿಡಿ ಮತ್ತೆ ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ.
ಅದೇ ಅಧ್ಯಕ್ಷ ಆಯ್ತು.
ಅಲ್ಲಲ್ಲ ಅದನ್ನೇ.
ಈಗ
ಕುತ್ಕೊಳ್ಳಿ,
ನಾನು
ಸಭಾಪತಿಗಳೇ, ನನ್ನ ಯಾವ ಪ್ರಶ್ನೆಯಲ್ಲಿ ಅಸಂಬದ್ಧ ಐತೆ ಹೇಳಿ ನೀವು.
ಕೊಡಿ ಕೊಡಿ. ಆಯ್ತು ನೋಡಿ ನೋಡಿ, ನಾನೇನು ಹೇಳ್ತೀನಿ,
ನಿಮಗೆ ಗೌರವ ಕೊಟ್ಟು, ಪೀಠಕ್ಕೆ ಗೌರವ ಕೊಟ್ಟು ಕೇಳ್ತಾ ಇದ್ದೀನಿ. ನಾನು ಕೇಳಿದ್ರೊಳಗೆ ಯಾವ್ದು ಅಸಂಬದ್ಧ ಐತೆ ಹೇಳಿ, ಯಾವ್ದು ಕತೆ ಐತೆ ಹೇಳಿ,
ನೀವು ಯಾರಿಗೆ
ಅಲ್ಲ, ಒಂದೊಂದು
ಈ
ಆಯ್ತು
ಕ್ವಶನ್ಗೆ ಮುಕ್ಕಾಲ್
ವಿಷಯಾಂತರ
ರೀ,
ಮುಕ್ಕಾಲ್ ಗಂಟೆ.
ವಿಷಯನ ಹೊರತುಪಡಿಸಿ ಯಾವ್ದಿತ್ತು ಹೇಳಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ. ನೀವು ನಿಮ್ಮ ನಿಮ್ಮದು ಹಾರಾಡಿ ನನ್ನ ಮೇಲೆ ತರ್ತೀರಿ.
ಅಧ್ಯಕ್ಷ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.